ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಮತ್ತು ಚಾರು ಒಬ್ರಿಗೊಬ್ರು ಊಟ ಮಾಡಿಸೋದನ್ನು ನೋಡಿ ಜೆ ಕೆ ಗಾಬರಿಯಾಗಿ ಮಾನ್ಯತೆಗೆ ಫೋನ್ ಮಾಡಿ, ಸತ್ತಿರೋದು ರಾಮಾಚಾರಿ ಅಲ್ಲ ಕೃಷ್ಣ, ನಿಮ್ಮ ಮಗಳು ಚಾರು ಮತ್ತು ರಾಮಾಚಾರಿ ಇಬ್ಬರು ಒಬ್ರಿಗೊಬ್ರು ಊಟ ಮಾಡಿಸುತ್ತಾ ಖುಷಿಯಾಗಿ ಇಲ್ಲಿ ಇರುವುದನ್ನು ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ. ಎಲ್ಲರೂ ನಿಮಗೆ ಮೋಸ ಮಾಡ್ತಾ ಇದ್ದಾರೆ, ಅವರು ನಾಟಕ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾನೆ. ಆದರೆ ನೆಟ್ವರ್ಕ್ ಸರಿ ಇಲ್ಲದೆ ಇರೋದ್ರಿಂದ ಜೆ ಕೆ ಹೇಳಿದ್ದು ಮಾನ್ಯತೆಗೆ ಕೇಳಿಸುವುದಿಲ್ಲ. ಆಗ ಜೆ ಕೆ ಮನೆಗೆ ಹೋಗಿ ಎಲ್ಲವನ್ನು ಹೇಳಬೇಕು ಅಂತ ಮನೆಗೆ ಹೋಗ್ತಾನೆ. ಈ ಕಡೆ ಮನೆಯಲ್ಲಿ ಅಜ್ಜಿ ಜಾನಕಿಗೆ ಕೇಳ್ತಾಳೆ, ಕೃಷ್ಣ ಚಾರು ಇಬ್ಬರು ಏನೋ ಕೆಲಸ ಇದೆ ಅಂತ ಹೊರಗೆ ಹೋದರು, ಇಷ್ಟೊತ್ತಾದರೂ ಇನ್ನೂ ಬಂದಿಲ್ಲ ಅಂತ ಹೇಳ್ತಿರುವಾಗಲೇ ಕೃಷ್ಣ ಮತ್ತು ಚಾರು ಅಲ್ಲಿಗೆ ಬರ್ತಾರೆ. ಆಗ ಜಾನಕಿ, ಚಾರು ನೀನು ಈಗ ಬ ತುಂಬು ಗರ್ಭಿಣಿ, ಏನೇ ಕೆಲಸ ಇದ್ದರೂ ನಮ್ಮ ಮುರಾರಿ ಕೃಷ್ಣ ಮಾಡ್ಕೊಂಡು ಬರ್ತಾರೆ, ನೀನು ಹೊರಗಡೆ ಹೋಗೋದು ಬೇಡಮ್ಮ ಅಂತ ಹೇಳ್ತಾಳೆ. ಆಗ ಚಾರು, ಬೇರೆ ಕೆಲಸಗಳು ಇದ್ದರೆ ಇವರನ್ನೇ ಕಳಿಸ್ತೀನಿ ಅತ್ತೆಮ್ಮ, ಆದರೆ ಆಸ್ಪತ್ರೆಗೆ ಚೆಕಪ್ಗೆ ಕ ಕೆಲಸಗಳಿಗೆ ನಾನೇ ಹೋಗಬೇಕು ಅಂತ ಹೇಳ್ತಾಳೆ. ಆಗ ಅಜ್ಜಿ, ಚಾರು ನಿನ್ನ ಹೊಟ್ಟೆಯಲ್ಲಿ ನಮ್ಮ ರಾಮಾಚಾರಿ ಮಗು ಇದೆ, ಹುಷಾರಾಗಿ ಇರು ಅಂತ ಹೇಳ್ತಾಳೆ. ಆಗ ಚಾರು, ನನಗೆ ಮಗುವಿನ ಚಿಂತೆ ಇಲ್ಲ ಅಜ್ಜಿ, ನನ್ನ ಮಗುನ ನೋಡ್ಕೊಳ್ಳೋಕ್ಕೆ ನನ್ನ ಜೊತೆ ನನ್ನ ರಾಮಾಚಾರಿ ಇದ್ದಾನೆ, ರಾಮಾಚಾರಿ ಎಲ್ಲೇ ಇದ್ದರೂ ಅವನ ಪ್ರೀತಿ ಕವಚ ನನ್ನ ಮಗುನ ಕಾಪಾಡುತ್ತೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಹೌದು ಅಜ್ಜಿ, ಅದು ನಮ್ಮ ಮನೆಯ ಮಗು, ಅದಕ್ಕೆ ಏನೂ ತೊಂದರೆ ಆಗದಂತೆ ಕಾಪಾಡುವುದು ಕೂಡ ನನ್ನ ಜವಾಬ್ದಾರಿ ಅಂತ ಹೇಳಿದಾಗ ಮುರಾರಿ, ಹೌದು ನಮ್ಮ ಕೃಷ್ಣ ಮತ್ತು ನಾನು ರಾಮಾಚಾರಿ ಮಗುಗೆ ನನ್ನ ನಮ್ಮ ಮತ್ತು ಅತ್ತಿಗೆಗೆ ಯಾವ ಕಷ್ಟನೂ ಬರೋಕೆ ಬಿಡಲ್ಲ ಅಂತ ಹೇಳ್ತಾನೆ. ಆಗ ಅಜ್ಜಿ, ಏನೋ ಅಪ್ಪ ಎಲ್ಲ ಒಳ್ಳೆಯದಾದರೆ ಸಾಕು ಅಂತ ಹೇಳ್ತಾಳೆ. ಇತ್ತ ಕಡೆ ಚಾರು ಮನೆಯಲ್ಲಿ ಚಾರು ರಾಮಾಚಾರಿಯ ಮುಂದೆ, ನೀನು ನನಗೆ ಊಟ ಮಾಡಿಸುವಾಗ ನಮ್ಮನ್ನು ನೋಡಿದ್ದು ಆ ಜೆ ಕೆ ಅಂತ ಅನ್ನಿಸ್ತಾ ಇದೆ, ಅವನು ನಮ್ಮ ತಾಯಿ ಹತ್ರ ಈ ವಿಷಯ ಹೇಳಿದರೆ ಈಗ ಏನು ಮಾಡಬೇಕು ಅಂತ ಹೇಳಿ ಅದಕ್ಕೊಂದು ಉಪಾಯ ಇದೆ ಅಂತ ಚಾರು ಮಾನ್ಯತೆಗೆ ಫೋನ್ ಮಾಡಿ ಅಳುತ್ತಾ, ನನಗೆ ಶಾಸ್ತ್ರ ಸಂಪ್ರದಾಯ ಅಂತ ಹೇಳಿ ಮನೆಯವರೆಲ್ಲ ನನಗೆ ತುಂಬ ತುಂಬ ಟಾರ್ಚರ್ ಕೊಡ್ತಾ ಇದ್ದಾರೆ, ನನಗೆ ಹುಟ್ಟೋ ಮಗು ರಾಮಾಚಾರಿ ಥರನೇ ಇರಬೇಕು ಅಂತ ಹೇಳಿ ಅದ್ಯಾವುದೋ ನಾಗರಕಟ್ಟೆಯ ಮುಂದೆ ಕೃಷ್ಣನ ಕೈಲಿ ನನಗೆ ಊಟ ಮಾಡಿಸ್ಬಿಟ್ರು, ನನಗೆ ಅದೆಲ್ಲ ತಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅಂತ ಅಳ್ತಾ ಹೇಳ್ತಾಳೆ. ಆಗ ಮಾನ್ಯತಾ, ಇನ್ನೂ ಎರಡು ತಿಂಗಳು ತಾನೇ, ಅದನ್ನೆಲ್ಲ ನೀನು ಸಹಿಸ್ಕೊಂಡು ಹೋಗು, ಮುಂದೆ ನಿನಗೆ ಈ ಥರ ಸಮಸ್ಯೆ ಇರುವುದಿಲ್ಲ ಅಂತ ಚಾರುಗೆ ಹೇಳ್ತಾಳೆ. ಆಗ ಜೆಕೆ ಓಡೋಡಿ ಬಂದು ಮಾನ್ಯತನ ಮುಂದೆ, ರಾಮಾಚಾರಿ ಸತ್ತಿಲ್ಲ, ನಿಮ್ಮ ಮಗಳಿಗೆ ಊಟ ಮಾಡಿಸ್ತಾ ಇದ್ದ ಅಂತ ಗಾಬರಿಯಿಂದ ಹೇಳ್ತಾನೆ. ಆಗ ಮಾನ್ಯತೆ, ಇದೆಲ್ಲ ನನಗೆ ಗೊತ್ತಿದೆ, ನನ್ನ ಬೇಬಿ ನನಗೆ ಈಗ ತಾನೇ ಫೋನ್ ಮಾಡಿ ಹೇಳಿದ್ದಾಳೆ, ಅದೇನೋ ಶಾಸ್ತ್ರ ಅಂತೆ, ಹುಟ್ಟೋ ಮಗು ರಾಮಾಚಾರಿ ರಾಮಾಚಾರಿ ಥರನೇ ಇರಬೇಕು ಅಂತ ಕಿಟ್ಟಿ ಕೈಲಿ ಚಾರುಗೆ ಊಟ ಮಾಡಿಸಿದ್ರಂತೆ. ಮಿಡಲ್ ಕ್ಲಾಸ್ ಜನಗಳೇ ಹೀಗೆ ತಮ್ಮ ಇಡೀ ಜೀವನನೇ ಈ ಈ ಸಂಪ್ರದಾಯ ಮಾಡ್ತಾನೆ ಕಳೆದು ಬಿಡ್ತಾರಂತೆ ಹೇಳ್ತಾಳೆ. ಆದರೂ ಕೂಡ ಜೆ ಕೆ ಅವಳ ಮಾತಿನ ಮೇಲೆ ನಂಬಿಕೆ ಬರದೇ ಇದರಲ್ಲಿ ಏನೋ ಇದೆ ಅಂತ ಅನುಮಾನ ಮಾಡಿ ಪಡ್ತಾನೆ.
ಆಗ ಮಾನ್ಯತಾ ಅವನಿಗೆ ಬೈದು ಕಳಿಸ್ತಾಳೆ. ಆಗ ರುಕ್ಕು ರಾಮಾಚಾರಿಯ ಮನೆಗೆ ಬರ್ತಾಳೆ. ಆ ಆಗ ಅಜ್ಜಿ, ರುಕ್ಕು ನಿನ್ನ ಗಂಡ ಈಗ ಇದೇ ಮನೆಯಲ್ಲಿದ್ದಾನೆ, ನೀನೊಬ್ಳೇ ಯಾಕೆ ಅಲ್ಲಿದ್ದೀಯಾ, ನೀನು ಬರೋ ಬಂದು ಇದೇ ಮನೆಯಲ್ಲಿ ಇರಬಾರ್ದಾ ಅಂತ ಕೇಳ್ತಾಳೆ. ಆಗ ರುಕ್ಕು, ಅಜ್ಜಿ ನಾನು ಇದೇ ಮನೆಯಲ್ಲಿ ಇರ್ತೀನಿ ಅಂತ ಕೃಷ್ಣನಿಗೆ ಹೇಳಿದೆ, ಆದರೆ ಕೃಷ್ಣನೇ ರಾಮಾಚಾರಿ ಇಲ್ಲದ ಮನೆಯಲ್ಲಿ ನಾನು ನೀನು ಇಬ್ಬರು ಜೋಡಿಯಾಗಿ ಓಡಾಡಿದ್ರೆ ಚಾರು ಅತ್ತಿಗೆಗೆ ನೋವಾಗುತ್ತೆ, ಅದಕ್ಕೆ ನೀನು ಮನೆಗೆ ಬರೋದು ಬೇಡ, ಅಲ್ಲೇ ಇರು ಅಂದ. ನನಗೂ ಅದೇ ಸರಿ ಅನ್ನಿಸ್ತಾ ಅನ್ನಿಸ್ತು. ನಾನು ಆ ಮನೆಯಲ್ಲೇ ಇದ್ದರೂ ನನ್ನ ಮನಸ್ಸೆಲ್ಲ ಇಲ್ಲೇ ಇತ್ತು ಅಂತ ಹೇಳಿ ರಾಮಾಚಾರಿಯ ಫೋಟೋ ನೋಡಿ ಅಳುವ ನಾಟಕ ಮಾಡ್ತಾಳೆ. ಮತ್ತು ಚಾರುನ ವಿಧವೆ ಗೆಟಪ್ನ ನೋಡಬೇಕಂತಾನೆ ನಾನು ಓಡೋಡಿ ಬಂದಿದ್ದೀನಿ ಅಂತ ಮನಸ್ಸಲ್ಲಿ ಹೇಳ್ತಾ ಚಾರು ಎಲ್ಲಿದೆಯಾ ಬಾ ಅಂತ ಕರೀತಾಳೆ. ಆಗ ಚಾರು ಅಲ್ಲಿಗೆ ಬಂದು ರುಕ್ಕು ನೀನ್ಯಾವಾಗ ಬಂದೆ ಅಂತ ಕೇಳ್ತಾಳೆ. ಆಗ ಚಾರುವನ್ನು ನೋಡಿ ರುಕ್ಕು ಗಾಬರಿಯಾಗಿ ಇದೇನಿದು ವಿಧವೆ ಥರ ಇರ್ತಾಳೆ ಅಂತ ಅಂದರೆ ಇವಳು ಮಂಗಳಗೌರಿ ವ್ರತ ಮಾಡೋಕ್ಕೆ ಹೊರಟಿರೋ ಮಹಾಲಕ್ಷ್ಮಿ ಥರ ಬಂದಿದ್ದಾಳೆ ಅಂತ ಮನಸ್ಸಿನಲ್ಲಿ ಅಂದ್ಕೊಂಡು, ಚಾರು ನಿನಗೆ ಅವತ್ತೇ ಮುತ್ತೈದೆತನ ತೆಗೆಯೋ ಶಾಸ್ತ್ರ ಮಾಡಿದ್ರವಲ್ಲ, ಮತ್ತೆ ನೀನು ಈಗ ಈ ಥರ ಇದೆಯಾ ಅಂತ ಕೇಳ್ತಾಳೆ. ಆಗ ಚಾರು, ನನ್ನ ರಾಮಾಚಾರಿ ಬದುಕಿರುವಾಗ ನಾನು ಹೀಗೆ ಇರಬೇಕು ತಾನೇ, ನನ್ನ ರಾಮಾಚಾರಿ ಮನೆಯಲ್ಲೇ ನನ್ನ ಜೊತೆ ಇದ್ದಾನೆ, ನನ್ನ ಸ ನನ್ನ ಸುತ್ತಮುತ್ತ ಎಲ್ಲ ಕಡೆ ಓಡಾಡಿಕೊಂಡು ಇದ್ದಾನೆ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಎಲ್ಲರೂ ಗಾಬರಿಯಿಂದ ಚಾರುಗೆ ನೋಡ್ತಾರೆ. ಆಗ ಚಾರು, ನನ್ನ ರಾಮಾಚಾರಿ ನನ್ನ ಮನಸ್ಸಲ್ಲೇ ತುಂಬಿಕೊಂಡಿರುವಾಗ ಅವನು ಬದುಕಿಲ್ಲ ಅಂದರೆ ಅದನ್ನು ನಾನು ಹೇಗೆ ಒಪ್ಕೊಳ್ಳಿ ಅಂತ ಹೇಳ್ತಾಳೆ. ಆಗ ರುಕ್ಕು, ರಾಮಾಚಾರಿ ನಿನ್ನಿಂದ ಕಿತ್ಕೊಂಡಿದ್ದು ನೋಡಿದ್ರೆ ನನಗೆ ಆ ದೇವರ ಮೇಲೇ ಸಿಟ್ಟು ಬರ್ತಾ ಇದೆ ಅಂತ ನಿನ್ನ ನನ್ನ ವಿಧವೆ ಮಾಡೋಕ್ಕೆ ಹೋಗಿ ನೀನೇ ವಿಧವೆ ಆಗಿದೆಯಾ, ನಿನ್ನ ಅಜ್ಜಿ ನಿನ್ನ ಸಾಯಿಸೋಷ್ಟು ಕೋಪ ಬರ್ತಾ ಇದೆ, ಈ ವಿಷಯ ನಿನಗೆ ಗೊತ್ತಾದಾಗ ನೀನೇ ವಿಧವೆ ಆಗಿದೆಯಾ, ನಿನ್ನ ಸಾಯಿಸೋಷ್ಟು ನನಗೆ ಕೋಪ ಬರ್ತಾಯಿದೆ, ಈ ವಿಷಯ ನಿನಗೆ ಗೊತ್ತಾದಾಗ ನೀನು ಹೇಗೆ ಹೇಗೆ ತಗೋತೀಯೋ ಅಂತ ಮನಸ್ಸಿನಲ್ಲೇ ಅಂದ್ಕೊಂಡು ಯಾಕೆ ರುಕ್ಕು ತುಂಬ ಬೇಸರದಲ್ಲಿದೆಯಾ ಅಂತ ಹೇಳ್ತಾಳೆ. ಆಗ ರುಕ್ಕು, ಬೇಜಾರಾಗದೆ ಇರುತ್ತಾ ಚಾರು, ನಿನ್ನ ಮತ್ತು ರಾಮಾಚಾರಿ ಭಾವನ ಸೀತಾರಾಮರ ಥರ ಯಾವಾಗಲೂ ಒಟ್ಟಿಗೆ ನೋಡಿ ಈಗ ಅವರಿಲ್ಲದೆ ನೀನು ಒಂಟಿಯಾಗಿ ಅವರ ನೆನಪಲ್ಲಿ ಕೊರಗ್ತಾ ಇರೋದು ನೋಡಿ ಬೇಜಾರಾಗುತ್ತೆ ಅಂತ ಹೇಳ್ತಾ ಹೇಳ್ತಾಳೆ. ಆಗ ರಾಮಾಚಾರಿ, ರುಕ್ಕು ನಿನಗೆ ಅತ್ತಿಗೆ ಮೇಲೆ ನಮ್ಮ ಅಣ್ಣನ ಮೇಲೆ ಇರುವ ಪ್ರೀತಿ ನೋಡಿದ್ರೆ ತುಂಬಾ ಸಂತೋಷ ಆಗ್ತಾ ಇದೆ ಅಂತ ಹೇಳ್ತಾನೆ. ಆಗ ರುಕ್ಕು, ರಾಮಾಚಾರಿ ಸತ್ರು ಇವಳು ವಿಧವೆ ಗೆಟಪ್ನಲ್ಲಿ ಇಲ್ವಲ್ಲ ಅಂತ ಮನಸ್ಸಿನಲ್ಲೇ ಅಂದ್ಕೊಳ್ತಾಳೆ. ಆಗ ಚಾರು ಕೂಡ, ನಾನು ವಿಧವೆ ಥರ ಇಲ್ವಲ್ಲ ಅಂತ ನಿನಗೆ ಬೇಜಾರು ಬೇಸರವಾಗಿದೆಯಾ ರುಕ್ಕು, ಆದರೆ ನಿನ್ನ ಗಂಡನ ನಿನ್ನ ನಿನ್ನ ಕೈಯಾರೆ ಕೊಂದು ವಿಧವೆಯಾಗಿದ್ದು ನೀನೇ ಕಣೆ ಅಂತ ಮನಸ್ಸಿನಲ್ಲೇ ಹೇಳಿಕೊಂಡು ಅಲ್ಲಿಂದ ಹೋಗ್ತಾಳೆ. ಇತ್ತ ಸೆಕ್ಷನ್ ಮಾನ್ಯತಾಳ ಮನೆಗೆ ಬಂದು ನಿಮ್ಮ ಪತಿ ಜಯಶಂಕರ್ ನಾನು ನಮ್ಮ ಕಡೆಯವರು ಹೊಡೆದು ಬಡೆದು ಎಲ್ಲ ಪೇಪರ್ಸ್ಗಳ ಸಹಿ ಮಾಡಿಸ್ಕೊಂಡಿರ್ತಾರೆ, ಎಲ್ಲ ಕೆಲಸ ನಾವು ಅಂದ್ಕೊಂಡಂಗೆ ಆಗ್ತಾ ಇದೆ, ನಾನು ನಿಮಗೆ ಪ್ರಾಮಿಸ್ ಮಾಡಿದ ಹಾಗೆ ನಿಮ್ಮ ಕೆಲಸಗಳನ್ನು ಮಾಡಿದ್ದೀನಿ, ಹಾಗೆ ನೀವು ನಮ್ಮ ಕೆಲಸ ಮಾಡಬೇಕಲ್ವಾ ಅಂತ ಕೇಳ್ತಾನೆ. ಆಗ ಮಾನ್ಯತಾ ಗಾಬರಿಯಿಂದ ನೀವೇನು ಹೇಳ್ತಾ ಇದ್ದೀರಾ ನವದೀಪ್, ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ನವದೀಪ್, ನೀವು ನಿಮ್ಮ ಗಂಡ ಜಯಶಂಕರ್ ಸೈನ್ ಹಾಕಿದ ಮೇಲೆ ನೀವು ಸೈನ್ ಹಾಕ್ತೀನಿ ಅಂತ ಹೇಳಿದ್ರಲ್ವ, ಹಾಗೆ ಈಗ ನೀವು ಪೇಪರ್ಸ್ಗಳಿಗೆ ಸೈನ್ ಮಾಡಿಬಿಟ್ರೆ ನಮ್ಮ ಡೀಲ್ ಇಲ್ಲಿಗೆ ಮುಗಿಯುತ್ತೆ ಅಂತ ಹೇಳ್ತಾನೆ. ಆಗ ಮಾನ್ಯತಾ, ಸೈನ್ ಮಾಡೋಣ ಅದಕ್ಕೇನಂತೆ, ಅದಕ್ಕೂ ಮುಂಚೆ ನಾನು ನಿಮ್ಮ ಜೊತೆ ಮಾತಾಡಬೇಕು, ಮೊದಲು ನಾವು ನನ್ನ ಬೇಬಿಗೂ ಮತ್ತು ನಿಮ್ಮ ಮಗನಿಗೂ ಮದುವೆ ಮಾಡಿಸಬೇಕು ಅಂತ ಮಾತಾಡ್ಕೊಂಡಿದ್ವಿ ತಾನೆ, ಮೊದಲು ಮದುವೆ ಆಗಲಿ, ಆಮೇಲೆ ಸಹಿ ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ. ಆಗ ಸೆಕ್ಷನ್ ಗಾಬರಿಯಿಂದ ನೀವು ಏನು ಹೇಳ್ತಾ ಇದ್ದೀರಾ ಅಂತ ಕೇಳ್ತಾನೆ. ಆಗ ಮಾನ್ಯತಾ, ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ. ನಾನು ಈಗ ಸೈನ್ ಮಾಡಿಕೊಟ್ರೆ ಯಾರೋ ಮೂರನೇ ವ್ಯಕ್ತಿ ಸೈನ್ ಮಾಡಿಕೊಟ್ಟ ಹಾಗೆ ಇರುತ್ತೆ. ಅದೇ ನನ್ನ ಬೇಬಿಗೂ ನಿಮ್ಮ ಮಗನಿಗೂ ಮದುವೆ ಆದಮೇಲೆ ನನ್ನ ಆಸ್ತಿ ಎಲ್ಲ ನನ್ನ ಬೇಬಿಗೆ ಬರೆದುಕೊಟ್ಟ ಹಾಗೆ ಇರುತ್ತೆ. ನಿಮಗೂ ಬೇರೆಯವರ ಆಸ್ತಿ ಬರೆಸ್ಕೊಂಡ್ರಿ ಅಂತ ಕೆಟ್ಟ ಹೆಸರು ಬರೋದಿಲ್ಲ. ಸರಿಯಾಗಿ ಯೋಚನೆ ಮಾಡಿ ನೋಡಿ, ಲೆಕ್ಕಾಚಾರ ಕರೆಕ್ಟಾಗಿರುತ್ತೆ ಅಂತ ಹೇಳ್ತಾಳೆ. ಇತ್ತ ರುಕ್ಕು ಮನೆಯಲ್ಲಿ ಹೇಗೋ ಚಾರು ಹೊರಗೆ ತೋರಿಸಿಕೊಳ್ಳೋಕೆ ಮುತ್ತೈದೆ ಥರ ಇದ್ದರೂ ಅವಳು ಒಳಗೆ ಅವಳು ಕೊರಗ್ತಾ ಇದ್ದಾಳೆ. ನೋಡೋಣ ಅಂತ ಒಂಥರ ಮಜಾ ಬರುತ್ತೆ ಅನಿಸುತ್ತೆ. ಈ ಮನೆ ಯಾವಾಗಲೂ ಹೀಗೆ ಕಣ್ಣೀರಲ್ಲಿ ಕೈ ತೊಳ್ಕೊಂಡು ಇರಲಪ್ಪ ದೇವ್ರೇ. ನನಗೆ ಆಗ್ತಾ ಇರೋ ಖುಷಿಗೆ ಹೋಳಿಗೆ ಊಟ ಮಾಡಿಕೊಂಡು ತಿನ್ನಬೇಕು ಅನ್ನಿಸ್ತಾ ಇದೆ. ಆದರೆ ಅದೆಲ್ಲ ಈಗ ತಿನ್ನೋಕ್ಕಾಗಲ್ವಲ್ಲ, ಅದಕ್ಕೆ ಈ ಚಾಕ್ಲೇಟ್ ಆದರೂ ತಿಂದು ಬಾಯಿ ಸಿಹಿ ಮಾಡೋಣ ಮಾಡಿಕೊಳ್ಳೋಣ ಅಂತ ಅಲ್ಲಿಂದ ಚಾಕ್ಲೇಟನ್ನು ಅಂತಾಳೆ. ಇದನ್ನು ಮುರಾರಿ ನೋಡಿ ನಾಟಕ ಮಾಡುತ್ತಾ, ಅಯ್ಯೋ ಇಲ್ಲಿದ್ದ ಚಾಕ್ಲೇಟ್ ತಿಂದುಬಿಟ್ರಾ, ನಮ್ಮನೆಯಲ್ಲಿದ್ದ ಜಾತಕ ಪುಸ್ತಕಗಳನ್ನು ತಿನ್ನುತ್ತಿದ್ದ ಇಲಿಗಳಿಗೆ ಸಾಯಿಸಬೇಕು ಅಂತ ಹೇಳಿ ಅದರಲ್ಲಿ ಇಲಿ ಪಾಷಾಣ ಹಾಕಿದ್ದೆ. ಆ ಚಾಕ್ಲೇಟ್ನ ಆಮೇಲೆ ತೊಗೊಂಡು ಹೋಗಿ ಇಲಿಗಳಿರೋ ಜಾಗದಲ್ಲಿ ಇಡೋಣ ಅಂತ ಇದ್ದೆ. ಅಷ್ಟರಲ್ಲಿ ನೀವು ತಿಂದುಬಿಟ್ರಾ ಪಾಪ್. ಈ ಪಾಷಾಣ ಸಾಧಾರಣ ಅಲ್ಲ, ತುಂಬ ಸ್ಟ್ರಾಂಗ್ ಅಂತ ಅಂಗಡಿಯವನು ಹೇಳಿ ಕೊಟ್ಟಿದ್ದ. ಇದನ್ನು ಇಲಿಗಳು ತಿಂದರೆ ಇಲಿಗಳು ಸಾಯ್ತವೆ, ಆದರೆ ಮನುಷ್ಯರು ತಿಂದರೆ ಅವರ ಕರುಳೇ ಸುಟ್ಟು ಹೋಗುತ್ತೆ ಅಂತ ಹೇಳ್ತಾನೆ. ಆಗ ಎಲ್ಲರೂ ಗಾಬರಿ ಆಗ್ತಾರೆ. ಆಗ ಅಜ್ಜಿ, ಏನು ನೋಡ್ಕೋತಾ ನಿಂತ್ಕೊಂಡಿದ್ಯಾ, ಅವಳನ್ನು ಬೇಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾಳೆ. ಆಗ ಮುರಾರಿ, ಅಯ್ಯೋ ಅಜ್ಜಿ, ಆಸ್ಪತ್ರೆಗೆ ಕರ್ಕೊಂಡು ಹೋದರೂ ಉಳಿಯಲ್ಲ ಅಂತ ಹೇಳ್ತಾನೆ. ಆಗ ರುಕ್ಕು ಗಾಬರಿಯಿಂದ, ಅಯ್ಯೋ ದೇವರೇ, ನಾನು ಈಗ ಏನು ಮಾಡಲಿ, ಗಂಟ್ಲು ಎದೆ ಉರಿಯುತ್ತೆ ಉರಿತಿದೆ ಅಂತ ಅಳುತ್ತಾ ನೀರು ಕುಡಿತಾಳೆ. ಆಗ ಮುರಾರಿ, ನೀರು ಕುಡಿದ್ರ ಪಾಷಾಣ ತಿಂದು ಇಲಿಗಳು ಏನಾದರೂ ನೀರು ಕುಡಿದು ಬಿಟ್ಟರೆ ಪಾಷಾಣ ದೇಹದಲ್ಲೆಲ್ಲ ಹೋಗಿ ಇಲಿಗಳು ಬೇಗ ಸಾಯ್ತವೆ ಅಂತ ಅಂಗಡಿಯವನು ಹೇಳಿದ್ದ ಅಂತ ಹೇಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.